ನೀವು ಇತ್ತೀಚೆಗೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಹಣದ ಪ್ರವಾಹ ಕಡಿಮೆಯಾಗಿದೆನಾ? ಕುಟುಂಬದಲ್ಲಿ ಕಲಹ ಹೆಚ್ಚಾಗಿದೆನಾ? ಎಚ್ಚರ, ಇದು ಲಕ್ಷ್ಮೀ ದೇವಿಯ ಕೋಪದ ಸೂಚನೆ ಆಗಿರಬಹುದು. ಇಂದು ನಾವು ನಿಮಗೆ ಲಕ್ಷ್ಮೀದೇವಿ ಕೋಪಗೊಂಡಾಗ ಕಾಣಿಸುವ 5 ಲಕ್ಷಣಗಳನ್ನು ಹೇಳುತ್ತೇವೆ. ಈ ಲಕ್ಷಣಗಳು ನಿಮ್ಮ ಮನೆಯಲ್ಲಿ ಇದ್ದರೆ ತಕ್ಷಣ ಸರಿಪಡಿಸಬೇಕು, ಇಲ್ಲದಿದ್ದರೆ ಅದೃಷ್ಟವೇ ದೂರ ಹೋಗುತ್ತದೆ. ಮೊದಲನೆಯ ಲಕ್ಷಣ, ಮನೆಯಲ್ಲಿ ಅಕಸ್ಮಾತ್ ಕನ್ನಡಿ ಒಡೆದು ಹೋಗುವುದು ಅದು ಅಥವಾ ಗಾಜು ಒಡೆಯುವುದು. ಇದು ಸಂಪತ್ತಿನ ನಷ್ಟದ ಸಂಕೇತ, ಲಕ್ಷ್ಮೀದೇವಿ ಮನೆಯಿಂದ ಹೊರಡುವ ಸೂಚನೆ. ಎರಡನೆಯ ಲಕ್ಷಣ, ಮನೆಯ ಬಾಗಿಲು ಅಥವಾ ದೇವರ ಕೋಣೆಯ ದೀಪ ಸ್ವಯಂ ನಂದು ಹೋಗುವುದು. ಇದು ದೈವಿಕ ಕೃಪೆ ಕಡಿಮೆಯಾಗಿದ್ದನ್ನು ತೋರಿಸುತ್ತದೆ. ಮೂರನೆಯ ಲಕ್ಷಣ, ಮನೆಯಲ್ಲಿ ಹಣ, ಆಭರಣ ಅಥವಾ ಮುಖ್ಯ ವಸ್ತುಗಳು ಅನಿರೀಕ್ಷಿತವಾಗಿ ಕಳೆದು ಹೋಗುವುದು. ಇದು ಧನಲಕ್ಷ್ಮಿಯ ಕೃಪೆ ಕುಸಿಯುತ್ತಿರುವ ಸಂಕೇತ. ನಾಲ್ಕನೆಯ ಲಕ್ಷಣ, ಮನೆಯೊಳಗೆ ಅನೇಕ ಜಗಳ, ಕಲಹ ಮತ್ತು ಅಸಮಾಧಾನ ಹೆಚ್ಚಾಗುವುದು. ಲಕ್ಷ್ಮೀದೇವಿ ಶಾಂತಿಯ ಜೊತೆಗೆ ಬರುತ್ತಾಳೆ, ಆದರೆ ಶಾಂತಿ ಹೋದರೆ ಅವಳು ಸಹ ಹೋಗುತ್ತಾಳೆ. ಐದನೇ ಲಕ್ಷಣ, ಅಡುಗೆ ಮನೆಯಲ್ಲಿ ಹಾಲು ಅಥವಾ ಅಕ್ಕಿ ಹಾಳಾಗುವುದು, ಹುಳ ಹುಟ್ಟುವುದು. ಇದು ಧನ ಮತ್ತು ಆಹಾರದ ಸಂಪತ್ತಿನ ಹಾನಿಯ ಸೂಚನೆ. ಈ ಲಕ್ಷಣಗಳಲ್ಲಿ ಯಾವುದಾದರೂ ನಿಮ್ಮ ಮನೆಯಲ್ಲಿ ಕಂಡುಬಂದರೆ ತಕ್ಷಣ ದೇವರ ಮುಂದೆ ದೀಪ ಹಚ್ಚಿ, ಲಕ್ಷ್ಮೀ ಅಷ್ಟೋತ್ರ ಪಠಿಸಿ, ಮನೆಯ ಸ್ವಚ್ಛತೆಗೆ ವಿಶೇಷ ಗಮನ ಕೊಡಿ. ನಿಮ್ಮ ಮನೆಯಲ್ಲಿ ಶುಭ, ಐಶ್ವರ್ಯ, ಶಾಂತಿ ನೆಲೆಸಲು ಲಕ್ಷ್ಮೀ ದೇವಿಯ ಕೃಪೆ ಇರಬೇಕೆಂಬುದು ನಿಜ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದೆ ಎಂದರೆ ಇನ್ನಷ್ಟು ಜನರಿಗೆ ತಲುಪುವಂತೆ ಹಂಚಿ ಮತ್ತು ಕಮೆಂಟ್ನಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಬರೆಯಿರಿ. ಧನ್ಯವಾದಗಳು.